ಏ ರುದ್ರ,
ಅಪ್ಪರ ಕರೆದಿರ್ರಿ?
ಹೋ ರುದ್ರ, ನೀನ್ ಬರೀ ಕೆಲಸ ಮಾಡ್ತಾ ಇರ್ತೀಯೋ ಅಥವಾ ನಿನ್ ಮಗಳ ಮದುವೆ ವಿಷಯ ಏನಾದ್ರೂ ಮಾತಾಡ್ತೀಯೋ?
ಅಲ್ಲ ರುದ್ರಣ್ಣ, ನಿನ್ನ ಮಗಳಿಗೆ ವರ ಹುಡುಕಿದ್ದೀನಿ ಅಂತ ಹೇಳ್ದೆ, ಅವ್ರು ಯಾವ ಊರೋನು ಹೆಸರಂತ ಏನು ಹೇಳಿಲ್ವಲ್ಲೋ?
ಅವರ ಅಪ್ಪರ, ನಾನೇ ಇದಕ್ಕೆ ಹೋಗಿದ್ದೀನಿ ರೀ.
ಎಲ್ಲಿಗೆ ಹೋಗಿದ್ದಿ?
ಅದು ಅವ್ರಿಬ್ರಿಗೆ ಹೇಳ್ತೇನೆ ರೀ.
ನನ್ನ ಮುಂದೆ ಹೇಳಲ್ಲ.
ಬೇಡ ಬಾರಿ ಅವನು ಹಂಗೆ ಮಾತು.
ನಿಂದೈತಿ. ಹಾಂ,
ರುದ್ರ, ನಿನ್ ಮಗಳ ಮದುವೆ ವಿಷಯ ಏನ್ ಮಾಡಿದೆ?
ನಿಂದೈತಿ. ಹಾಂ ಅಪ್ಪರ, ನನ್ನ ಮಗಳ ಮದುವೆ ವಿಷಯ 10ನೇ ತಾರೀಕಿಗೆ, ಮುಂದಿನ ತಿಂಗಳು 10ನೇ ತಾರೀಕಿಗೆ ಇಟ್ಕೋಬೇಕು ಅಂತ ಮಾಡೇನ್ರಿ. ಯಾಕಂತಂದ್ರೆ ಅವಳು ಹುಟ್ಟಿದ್ದು 10ನೇ ತಾರೀಕು ರೀ ಅಪ್ಪ. ಅದಕ್ಕೆ 10ನೇ ತಾರೀಕಿಗೆ ಮುಹೂರ್ತ ಭಾಳ ಚೆನ್ನಾಗೈತ್ರಿ. 10ನೇ ತಾರೀಕಿಗೆ ಮಾಡ್ಬೇಕು ಅಂತ ಇಟ್ಕೊಂಡೇನ್ರಿ. ಮುಂದೆ ಆಕೆ ಜೀವನದಾಗ ಬರ್ತಕ್ಕಂಥ ಕಾರ್ಯಗಳು ಯಾವ್ಯಾವ ದಿನಾಂಕಕ್ಕೆ ಬರ್ತವೋ, ಹೆಂಗೆ ಬರ್ತವೋ ಆ ದೇವ್ರಿಗೆ ಗೊತ್ತಿಯಪ್ಪ. ಅದಕ್ಕೆ 10ನೇ ತಾರೀಕಿಗೆ ಇಟ್ಕೋಬೇಕು ಅಂತ ಮಾಡೇನ್ರಿ ಅಪ್ಪರ. ಮತ್ತು ನನ್ನ ಮಗಳ ಮದ್ವೆನ ಆ ಕರ್ಪಸತ್ತಿನ ಗುಡಿಯಾಗ ಇಟ್ಕೋಬೇಕು ಅಂತ ಮಾಡೇನಿ. ಇಟ್ಕೋಬೋದಲ್ರಿ ಅಪ್ಪರ?
ಅಲ್ಲ ರುದ್ರಣ್ಣ, ಮಗಳ ಮದ್ವೆ ಮಾಡ್ತೀಯೇನೋ ಸರಿ, ಆದ್ರೆ ಅವಳನ್ನ ಮದ್ವೆಯಾಗೋ ವರಮಹಾಶಯನ ಹೆಸರೇನು, ಯಾವ ಊರನೋನು,
ಅವರ ವರ ಯಾರೂ ಅಲ್ರಿ,
ಮತ್ ಯಾರು?
ನನ್ನ ಹೆಂಡತಿ ತಮ್ಮ ಬೆಂಗಳೂರಾಗ ಅದಾನ ಅಂತ ಹೇಳಿದ್ನಲ್ವ, ಅರವಿಂದ ಅಂತ ಹೇಳಿ, ಅವನಿಗೆ ಕೊಟ್ಟನವ. ಇಬ್ಬರು ಕೂಡಿ ಚೆಂದಾಗಿ ಸಲಿ ಕಲ್ತು ಒಂದು ಹೊಂದಾಣಿಕೆಯಿಂದ ಇದಾರವ. ನನ್ನ ಮಗಳು ಅವ್ರ ಮನೆಗೆ ಜೋಪಾನ ಆಗ್ಯಾಳ. ಮತ್ತು ನನ್ನ ಹೆಂಡತಿ ತಂಗಿ ಅಕ್ಕನ ಮಗಳು ತಾಯಿ ಇಲ್ಲದ ತಬ್ಬಲಿ ಅಂತ ಹೇಳಿ ಚೆಂದಾಗಿ ಜೋಪಾನ ಮಾಡ್ಯಾಳ್ರೆ. ಅದಕ್ಕೆ ಅವ್ರ ಮನೆಗೆ ಕೊಟ್ಟನ್ ಬೇವ.
ಒಳ್ಳೇದು ಮಾಡಿದೆ ರುದ್ರ. ಕರುಳಿನ ಬಳ್ಳಿಗಳು ಒಂದಕ್ಕೊಂದು ಕೊಂಡಿಯಾಗಿ ನನ್ನವರು ತನ್ನವರು ಎಂಬ ಭಾವನೆ ಹೆಚ್ಚಾಗುತ್ತೆ. ನಮ್ಮಗಳು ಏನಾದರೂ ತಪ್ಪು ಮಾಡಿದರೆ ಅದನ್ನ ಸಹಿಸ್ಕೊಳ್ತಾರೆ, ಯಾಕೆಂದ್ರೆ ತಂಗಿ ಮಗ ಅಲ್ವೇ? ಹೌದು ರುದ್ರ, ಮದುವೆ ವರೋಪಚಾರ ಅಂತ ಏನಾದ್ರೂ ಮಾತಾಡಿದ್ದೀಯೇನೋ?
ಇಲ್ರಿ ಅಪ್ಪರ, ವರದಕ್ಷಿಣೆ ಪರದಕ್ಷಿಣೆ ಏನು ಮಾತಾಡ್ಲಿಲ್ರಿ ಅಪ್ಪರ. ನನ್ನ ಹೆಂಡತಿ ತಂಗಿ ನನ್ನ ಸೊಸಿ ಮಾವರ ನಿಮ್ಮ ಮಗಳನ್ನ ನನ್ನ ತಮ್ಮಗ ಅರವಿಂದಗ ಕೊಟ್ಬಿಡ್ರಿ, ಅದ 1 ಕೋಟಿ ಬಂಗಾರ ಕೊಟ್ಟಂಗ ಆಕತಿ ಅಂತೇಳಿ ಹಿರಿ ಹಿರಿ ಕೇಳ್ಬಿಟ್ರಿಪ್ಪ. ಹಂಗಾಗಿ ವರದಕ್ಷಿಣೆ ಉಪಚಾರ ಏನೂ ಮಾಡಿಲ್ರಿ. ಆದರೂ ಮದುವೆ ಅಂದಮೇಲೆ ಅಳಿಯಾಗ ಒಂದು ಮರ್ಯಾದೆ ಏನಾದರೂ ಮಾಡ್ಬೇಕಲ್ರಿ ಅಪ್ಪಾರ. ಅವತ್ತಿನ ದಿವಸ ದೇವ್ರು ನನಗೇನು ಬುದ್ಧಿ ಕೊಡ್ತಾನೋ ಅದನ್ನು ಮಾಡ್ತೇನೆ ರೀ ಅಪ್ಪಾರ.
ನೋಡು ರುದ್ರಣ್ಣ, ನಿನಗೇನು 10 ಮಕ್ಕಳಿಲ್ಲ, ಇರೋದು ಒಂದೇ ಒಂದು ಮಗಳು. ಅವಳನ್ನ ಮದುವೆ ಮಾಡಿಕೊಡ್ಬೇಕಾದ್ರೆ ತವರು ಮನೆಯಿಂದ ಏನಾದ್ರೂ ಉಡುಗೊರೆಯನ್ನು ಕೊಡಬೇಕು. ಆಗ ಅವಳ ಗಂಡನ ಮನೆಯಲ್ಲಿ ಅವಳು ಸಂತೋಷ ಪಡ್ತಾಳೆ. ಆ ಒಂದು ಕಾಣಿಕೆ ನಿನಗೆ ಕೊಡದೆ ಆಗದೆ ಇದ್ರು ಅವಳ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾವು ಕೊಡ್ತೀವಿ. ಆ ಕೊಡುವ ಉಡುಗೊರೆಯನ್ನೇ ಅವಳ ಮದುವೆ ಕೊಡಲಿ ಹಾಕಿ ಕಳಿಸಿದ್ರೆ ಆಯ್ತು. ಏನಂತೀಯಾ?
ಏ ಮಾದೇವಿ, ತುಂಬಾ ಕಿಲಾಡಿ ಕಣೆ ನೀನು. ಯಾಕೆ ಅಂದ್ರೆ ರುದ್ರ ನಮ್ಮ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಅತ್ಯಂತ ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದಾನೆ. ಏ ರುದ್ರ, ನಿನ್ನ ಮಗಳ ಮದುವೆಗೆ ನಿನ್ನ ಅಳಿಯನಿಗೂ ನಿನ್ನ ಮಗಳಿಗೂ ಮದುವೆಯಲ್ಲಿ ಬೇಕಾದಂತಹ ಬಂಗಾರ ಮತ್ತು ಬಟ್ಟೆಯನ್ನ ಕೊಡುವ ಜವಾಬ್ದಾರಿ ನಮ್ದು. ನೀನು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಿನ್ನ ಮಗಳ ಮದುವೆಯನ್ನ ಈ ಊರು ಜನ ಮೆಚ್ಚುವಂತೆ ಮದುವೆ ಮಾಡು. ನಿನಗೆ ಬೇಕಾದ ಹಣವನ್ನ ನಾನು ಕೊಡ್ತೇನೆ.
ಅಪರ, ದುಡ್ಡು ಕೊಟ್ಟು ನನಗೆ ಭಾರ ಹೊರ್ಸ್ಬೇಡ್ರಿ ಅಪರ, ದುಡ್ಡು ಕೊಟ್ಟು ನನಗೆ ಭಾರ ಹೊರ್ಸ್ಬೇಡ್ರಿ. ದೇವ್ರು ಕೊಟ್ಟ ಶಕ್ತಿ ಒಳಗೆ ನಾನು ನನ್ನ ಮಗಳು ಮದುವೆ ಮಾಡ್ತೇನೆ ರೀ ಅಪ್ಪರ. ದುಡ್ಡು ಕೊಟ್ಟು ನನಗೆ ಭಾರ ಹೊರ್ಸ್ಬೇಡ್ರಿ.
ರುದ್ರ, ನೀನ್ ದೊಡ್ಡ ಸ್ವಾಭಿಮಾನಿ ಅಂತ ನನಗೆ ಗೊತ್ತು ಕಣೋ. ನಾನೇ ನಿನಗೆ ಸಾಲ ಅಂತ ಕೊಡ್ತಾ ಇಲ್ಲ, ನಿನ್ ಮೇಲೆ ಪ್ರೀತಿಗಾಗಿ ಕೊಡ್ತಾ ಇದ್ದೇನೆ. ಇಲ್ಲ ಅಂತ ಮಾತ್ರ ಹೇಳ್ಬೇಡ ಕಣೋ.
ಹೌದು ರುದ್ರಣ್ಣ, ಹೇಗಿದ್ರು ನಿನ್ನ ಮಗಳಿಗೆ ತಾಯಿ ಇಲ್ಲ, ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾವೇ ಹಣವನ್ನ ಕೊಡ್ತಿದ್ದೀವಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡ, ಸುಮ್ಮನೆ ಇಸ್ಕೋ. ಇಸ್ಕೋ ರುದ್ರಣ್ಣ.
ಅವರ ನಮ್ದು ನಿಮ್ದು ಯಾವ ಜನ್ಮದ ಪುಣ್ಯದ ಫಲವೋ ಏನ್ರಿ ಅವರ. ನನ್ನ ಮ್ಯಾಲ ನಿಮ್ಮ ಪ್ರೇಮಾನುಬಂಧ ಎಷ್ಟೊಂದು ಪ್ರಬಲವಾಗಿ ಬೀರೈತ್ರಿ ಅವರ, ಎಷ್ಟೊಂದು ಪ್ರಬಲವಾಗಿ ಬೀರೈತಿ ಅವರ. ಆತ್ರಿ ಅವರ, ನಿಮ್ಮ ಮಾತು ನಿಂಗೆ ನಾನು ಮದುವೆ ಮಾಡ್ತೀನಿ ರೀ ಅವ.
ರುದ್ರ, ನಿನ್ನ ಮಗಳ ಮದುವೆಗೆ ನಾನು ಬರ್ದಂಗಿರಕ್ಕಾಗುತ್ತೇನು? ಖಂಡಿತ ಬರ್ತೇನೆ. ಅವಳು ನಿನ್ನ ಮಗಳಲ್ಲ ಕಣೋ, ನನ್ನ ಮಗಳು. ನನ್ನ ಮಗಳ ಮದುವೆಗೆ ನಾನು ಬರದೇ ಇರ್ತೇನಾ?
ಅಪರ, ಅವರಿಗೆ ಒಂದು ಮಾತು ಹೇಳ್ಬೇಕಾಗಿತ್ರಿ.
ಏನು ಹೇಳು
ಅವರ ಮತ್ತು ನೀವು ದುಡ್ಡು ಕೊಟ್ಟೇನಿ ಅಂತ ಹೇಳಿ ಮದುವೆಗೆ ಬರೋದು ನಿಲ್ಸ್ಬಾಡ್ರಿ ಅವ.
ರುದ್ರಣ್ಣ.
ಅವ
ಹಾ.
ಇದನ್ನ ನಾನು ನಿಮಗೆ ಸಿಟ್ಟಿಂದ ಹೇಳಕತ್ತಲ್ಲವ. ಮತ್ತೆ ನೀವು ಬರ್ಲಂಗಿದ್ರ ಮತ್ತೆ ನಾನು ಈ ಮನೆಗೆ ಹೆಜ್ಜೆ ಇಡಲ್ಲ ನೋಡವ, ನಾನು ಹೆಜ್ಜೆ ಇಡಂಗಿಲ್ಲ. ನಾನು ಇದನ್ನ ಸಿಟ್ಟಿಂದ ಹೇಳಕತ್ತಿಲ್ಲವ, ಮನಸ್ಸಿನ ನೋವಿನಿಂದ ಹೇಳಕತ್ತಾನವ. ನನ್ನ ಮಗಳು ತಾಯಿ ಇಲ್ಲದ ತಬ್ಬಲಿ ಅವ್ವ,
ರುದ್ರ?
ಯಾಕೋ?
ನನ್ನ ಮಗಳು ತಾಯಿ ಇಲ್ಲದ ತಪ್ಪಲಿ. ಅಪ್ಪರು ನೀವು, ಅಪ್ಪರು ತಂದೆ ಸ್ಥಾನದಾಗ ನಿಂತ್ಕೊಂಡು, ನೀವು ತಾಯಿ ಸ್ಥಾನದಾಗ ನಿಂತ್ಕೊಂಡು ನನ್ನ ಮಗಳನ್ನ ದಾರಿ ಎರೆದು ಕೊಡ್ರಿ ವಾ, ದಾರಿ ಎರೆದು ಕೊಡ್ರಿ.
ನೋಡ್ ರುದ್ರಣ್ಣ, ಅಂಬಿಕಾ ನಿನಗೆ ಮಾತ್ರ ಮಗಳಲ್ಲ, ನನಗೂ ಮಗಳಿದ್ದ ಹಾಗೆ. ನೀ ಏನು ಯೋಚನೆ ಮಾಡಬೇಡ, ನಾವಿಬ್ರು ನಿಂತು ಮದುವೆ ಮಾಡ್ತೀವಂತೆ. ಏನಂತೀಯ? ಏನಂತೀರಿ?
ಆಯ್ತು ಕಡೆ, ರುದ್ರನ್ ಮಗಳ ಮದುವೆ ಮಾಡದೆ ಮತ್ತೆ ಯಾರು ಮದುವೆ ಮಾಡಬೇಕು? ಖಂಡಿತ ಮಾಡೋಣ.
ಅಪರ
ಇನ್ನೊಂದ್ಸಲ ನಮ್ದ ಮದುವೆ ಆಗ್ಬೇಕು.
ಅಪರ ಭಾಳ ಭಾಳ ಸಂತೋಷ ಆತ್ರಿ ನನಗೆ, ಭಾಳ ಸಂತೋಷ ಆತ್ರಿ. ನೀವು ನನ್ನ ಮಗಳಿಗೆ ನನ್ನ ಮಗಳಿದ್ದಂಗ ಅಂತ ಹೇಳಿದ್ರಲ್ಲ, ನನಗೆ ಭಾಳ ಸಂತೋಷ ಆತ್ರಿ ಅಪ್ಪರ. ಈ ಮಾತಿನಿಂದ ನನಗೆ ಭಾಳ ಸಂತೋಷ ಆಯ್ತು ಅಪ್ಪರ. ಮತ್ತು ನನ್ನ ಮಗಳ ಮದುವೆಗೆ ಮಾಂತೇಶ ಶಬ್ದ ನೀನು ಕರ್ಸಬೇಕಲ್ರಿ?
ಏನು? ಹಾ,
ಏ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ಮದ್ವೆ ಇನ್ನೊಂದ್ 2 ದಿನ ಐತೆ ಅಂದಾಗ್ಲೇ ನಾ ಫೋನ್ ಮಾಡಿ ಕರ್ಸ್ಕೊಳ್ತೀನಂತೆ. ಏನಂತೀಯ?
ಏಯ್ ಎಂತ ಹುಚ್ಚಿನೇ ನೀನು.
ಏನಂತೀರಿ? ಯಾಕ್ರಿ?
ಇನ್ನ 15 ದಿವಸದಲ್ಲಿ ನನ್ನ ಮಗ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾನೆ. ಬಂದ ಮೇಲೆ ಅವನು ಕರ್ಕೊಂಡು ಹೋದ್ರಾಯ್ತು.
ಕರ್ಸ್ತೀನಂತ.
ಹೌದಲ್ರಿ ಅಪ್ಪರ. ಮಾಂತೇಶ ಶಬ್ದಣಿ ಇನ್ನೊಂದು 10-15 ದಿವಸದಾಗ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮನೆಗೆ ಬರ್ತಾನಂತ ಹೇಳಿದ್ರಿ. ಅವತ್ತ ನೀವು ಹೇಳಿದ ಮಾತು ಮರ್ತು ಬಿಟ್ಟ ನೋಡ್ರಿ ಅಪ್ಪರ. ಅಪ್ಪರ ದೇವ್ರು ಕೊಟ್ಟು ಕುಡಿಸ್ದಂಗ ನೀವು ನನ್ನ ಮಗಳ ಮದುವೆಗೆ ಬಂದ್ರೆ ಸಾಕ್ರಿ ಅಪ್ಪ.
ಏಯ್ ಖಂಡಿತ ಬರ್ತಾವ ಕಣ. ನಾವು ಬರ್ಲಿಲ್ಲ ಅಂದ್ರೆ ಊರಿನ ಜನ ಆದ್ರೂ ಮೆಚ್ಕೊಂತಾರೇನು? ನಿನ್ನ ಮಗಳಲ್ಲ, ನನ್ನ ಮಗಳು. ಗಂಡ ಹೆಂಡ್ತಿ ನಿಂತ್ಬಿಟ್ಟು ಜೂಮ್ ಜೂಮ್ ಆಗಿ ಮದುವೆ ಮಾಡ್ತವೆ.
ಧಾಮ್ ಧೂಮ್.
ದಾಮ್ ಧೂಮ್ ಎಲ್ಲ ಸೇರ್ಸ್ಕೊಂಡ್ಬಿಟ್ಟು.
ಸಂತೋಷ ರುದ್ರಣ್ಣ.
ಭಾಳ ಸಂತೋಷ ಆತ್ರಿ ಅಪ್ಪರ. ಅವರ ನಾನು ಹಂಗಾರ ಹೋಗ್ಬಲ್ರಿ ಹಂಗಾರ.
ಸರಿ ಆಯ್ತು, ಹೋಗ್ಬಾರಪ್ಪ, ಒಳ್ಳೇದಾಗ್ಲಿ. ಆ ಮದುವೆಗೆಲ್ಲ ವ್ಯವಸ್ಥೆ ಮಾಡ್ಕೋಬೇಕಾ? ಆದಷ್ಟು ಬೇಗನೆ ದಾವಣಗೆರೆಗೆ ಹೋಗಿ ಬಟ್ಟೆ ತೆಗೆದುಕೊಂಡು ಬಾ, ನಾನು ಇವಳು ಅಲ್ಲಿಗೆ ಬರ್ತೇವಿ.
ಚಂಪಾ ಸಪ್ರ ಅಂಗಡ್ಯಾಗ ತರೋಣಂತ. ಏನಂತೀರಿ? ಎಲ್ಲ ಸಸ್ತಾ, 50% ಡಿಸ್ಕೌಂಟ್
ಆಯ್ತು ಆಯ್ತು ಆಯ್ತು.
ರೀ.
ಆ
ನೋಡ್ರಿ, ಇನ್ನೇನು ರುದ್ರನ್ ಮಗಳು ಮದ್ವೆ ಆಗಕತ್ತು, ಇನ್ನು ತಡ ಮಾಡೋ ಹಂಗಿಲ್ಲ.
ಹ್ಞೂ
ಆದಷ್ಟು ಬೇಗ ನಮ್ಮ ಮಂತ್ರಿಶಿಗೂ ಮದುವೆ ಮಾಡ್ಬೇಕು.
ಮಾಡೋಣ ಮಾಡೋಣ.
ಏನಂತೀರಿ?
ಈಗ ಮದುವೆ ಅಂದಮೇಲೆ ತುಂಬ ಬ್ಯುಸಿ ಇರ್ತಾವಲ್ಲ, ಅಷ್ಟು ದಿನ ನಾನು ನೀನು ತುಂಬ ಬ್ಯುಸಿ ಇರೋದ್ರಿಂದ ದೂರ ಇರಬೇಕಾಗತ್ತೆ.
ಏನು
ಹಾಗಾಗಿ ಈಗ ಇನ್ನೊಂದು ಸ್ವಲ್ಪ ಹತ್ರ ಆಗೋಣವೇ.
ರೀ, ಚಟ್ಟ ಹತ್ತ ವಯಸ್ಸು ಬಂತ್ರಿ ನಮಗ, ಇನ್ನೇನು ಹತ್ರ ಆಗೋಣ.
ವಯಸ್ಸು ಆದ್ರೆ ಹುಣಸೆ ಮರೆಗೆ ಮುಪ್ಪ ಸಿಗುತ್ತೇನೆ.
ನಿಮಗೆ ಯಾವತ್ತು ಮುಪ್ಪಾಗಲ್ಲ ಅಂತ ನನಗೆ ಗೊತ್ತದ ರೀ.
ಹೌದೌದಾ?
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ನನ್ನ ತಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೆ ಕಾಣೆ ಹೂವಾಗಲೀಗ.
ಕತ್ತಲು ಎಲ್ಲೆಲ್ಲೋ ಮುತ್ತಲು ಭಯದಲ್ಲೂ ಹೂವು ಪಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು.
ಜಾಣ ನುಡಿಗಳು ವೀಣ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು.
ತಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಆಸರೆ ಏನೆಂದು ಕಾಣದೆ ನಾನೊಂದು ಅಂದು ಓಡಿ ಬಂದಿ, ದೇವರ ಹಾಗೆ ನಿನ್ನ ನಾನಿಲ್ಲಿ ಕಂಡೆನು.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದು.
ಹೃದಯ ಅರಳಿತು, ಮನಸ್ಸು ಕುಣಿಯಿತು, ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಲಾ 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 ಲಾ.